ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಹಿನ್ನೆಲೆಯಲ್ಲಿ ಶ್ರೀರಂಗಪಟ್ಟಣದ ಬೇಸಿಗೆ ಅರಮನೆಯ ಮುಂದೆ ಯೋಗಾಭ್ಯಾಸವನ್ನ ಮಾಡಲಾಯಿತು. ಶ್ರೀರಂಗಪಟ್ಟಣದಲ್ಲಿರುವ ಟಿಪ್ಪು ಬೇಸಿಗೆ ಅರಮನೆಯ ಮುಂದೆ ತಾಲೂಕು ಆಡಳಿತದ ವತಿಯಿಂದ ಯೋಗ ದಿನಾಚರಣೆಯನ್ನ ಆಚರಿಸಲಾಯಿತು. ಕ್ಷೇತ್ರದ ಶಾಸಕ ರಮೇಶ್ ಬಾಬು, ತಹಶೀಲ್ದಾರ್ ಪರಶುರಾಮ್, ಸಿಪಿಐ ಬೊಜಿಕುಮಾರ್ ಸೇರಿ ಅಧಿಕಾರಿಗಳು ಜೊತೆಗೆ ಶಾಲಾ ವಿದ್ಯಾರ್ಥಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ವಿವಿಧ ಬಗೆಯ ಆಯಾಮದ ಯೋಗ ಮಾಡುವ ಮೂಲಕ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಆಚರಿಸಲಾಯಿತು.
ಹಾಗೆ ಮುಂದೆ ನೋಡಿ. ಟೂ. ಮುಂದಿನ ಆಸನದ ಹೆಸರು ಸಮಕೋನಾಸನ. ಎರಡು ಕಾಲು ಜೋಡಿಸಿರ್ಬೇಕು. ಎಸ್, ನಿಧಾನವಾಗಿ ನಿಮ್ಮ ಬಲಗಡೆ ತಿರುಗಬೇಕು. One, two, three.